ಬಿಗ್ ಬಾಸ್ ಶೋ ಅಂದ್ರೆ ಕಿರುತೆರೆ ವೀಕ್ಷಕರಿಗೆ ಸಖತ್ ಕ್ರೇಜ್ ಇರುತ್ತೆ. ಈ ಕಾರಣಕ್ಕಾಗಿಯೇ ಆ ಶೋವನ್ನು ಭಾರತದ ವಿವಿಧ ಪ್ರಮುಖ ಭಾಷೆಗಳಲ್ಲಿ ಪ್ರಸಾರ ಮಾಡಲಾಗುತ್ತಿದೆ. ಕನ್ನಡದ ಬಿಗ್ ಬಾಸ್ ಶೋ ಮುಗಿದು ತಿಂಗಳಾಗಿದೆ. ಅತ್ತ ತೆಲುಗಿನಲ್ಲಿ ಆಗಲೇ ಬಿಗ್ ಬಾಸ್ ಆರಂಭಕ್ಕೆ ತಯಾರಿ ಆರಂಭವಾಗಿದೆ. ಆದರೆ ಈ ಬಾರಿ ಅಲ್ಲಿ ಸಾಕಷ್ಟು ಬದಲಾವಣೆ ಆಗಲಿದೆಯಂತೆ. ಅದಕ್ಕೆ ಕಾರಣ ಕನ್ನಡ ಸ್ಪರ್ಧಿಗಳು ಅನ್ನೋದು ಒಂದು. ಬಿಗ್ ಬಾಸ್ ತೆಲುಗು ಶೋಗೆ ದೊಡ್ಡ ಮಟ್ಟದ ವೀಕ್ಷಕರಿದ್ದಾರೆ ಅನ್ನೋದು ಗೊತ್ತಿರುವ ವಿಚಾರ. ಪ್ರಸ್ತುತ ತೆಲುಗು ನಟ Nagarjun ಅವರು ಬಿಗ್ ಬಾಸ್ ತೆಲುಗು ಶೋ ಅನ್ನು ನಡೆಸಿಕೊಡುತ್ತಿದ್ದಾರೆ. ಸಾಮಾನ್ಯವಾಗಿ ಆಗಸ್ಟ್ನಲ್ಲಿ ತೆಲುಗು ಬಿಗ್ ಬಾಸ್ ಆರಂಭವಾಗುತ್ತಿತ್ತು. ಆದರೆ ಈ ಬಾರಿ ಅದಕ್ಕೂ ಮುನ್ನವೇ ಶುರು ಮಾಡುವ ಸಾಧ್ಯತೆಯಿದೆ. ಜೊತೆಗೆ ಒಂದಷ್ಟು ಬದಲಾವಣೆಗಳನ್ನು ಕೂಡ ಮಾಡಿಕೊಳ್ಳುವುದುಂಟು. ಈ ಬದಲಾವಣೆಗೆ ಕನ್ನಡ ಸ್ಪರ್ಧಿಗಳೇ ಕಾರಣ. ಹೌದು, ಕಳೆದ ಬಿಗ್ ಬಾಸ್ ತೆಲುಗು ಸೀಸನ್ ಎಂಟರಲ್ಲಿ ವಿನ್ನರ್ ಆಗಿದ್ದು ಮೈಸೂರು ಮೂಲದ ನಿಖಿಲ್. ಅದೇ ರೀತಿ ಪ್ರೇರಣಾ ಕಂಬ, ಯಶ್ಮಿ ಗೌಡ ಸೇರಿದಂತೆ ಇನ್ನಷ್ಟು ಮಂದಿ ಕನ್ನಡಿಗರು ಆ ಶೋನಲ್ಲಿ ಇದ್ದರು. ಅದರ ಹಿಂದಿನ ಶೋನಲ್ಲೂ ಕನ್ನಡಿಗರು ಸ್ಥಾನ ಪಡೆದುಕೊಂಡಿದ್ದರು. ಬಿಗ್ ಬಾಸ್ ತೆಲುಗು ಸೀಸನ್ ಎಂಟರಲ್ಲಿ ಗೌತಮ್ ಉತ್ತಮವಾಗಿ ಆಡಿದ್ರು. ನಿಖಿಲ್ಗೆ ವಿನ್ನರ್ ಪಟ್ಟ ನೀಡಲಾಯಿತು ಅಂತ ಅಲ್ಲಿ ಕೆಲವರಿಗೆ ನಿರಾಸೆ ಆಗಿದ್ದು, ಕನ್ನಡಿಗರು ತೆಲುಗು ಶೋವನ್ನು ಆಕ್ರಮಿಸಿಕೊಳ್ಳುತ್ತಿದ್ದಾರೆ ಎಂಬ ಅಸಮಾಧಾನವೂ ಅವರಲ್ಲಿ ಇದ್ದಂತಿತ್ತು. ಅಲ್ಲದೆ ಸೀಸನ್ ಏಳಕ್ಕೆ ಹೋಲಿಸಿದರೆ ಸೀಸನ್ ಎಂಟರಲ್ಲಿ ಮನರಂಜನೆ ಕಮ್ಮಿ ಇತ್ತು ಎಂಬ ಅಭಿಪ್ರಾಯ ತೆಲುಗು ವೀಕ್ಷಕರಲ್ಲಿದೆ ಎನ್ನಲಾಗಿದೆ. ಇದರ ಜೊತೆಗೆ ವಾಹಿನಿಯು ತನ್ನ ಧಾರಾವಾಹಿಗಳಲ್ಲಿ ನಟಿಸಿದ ಕಲಾವಿದರನ್ನೇ ಶೋಗೆ ಕಳುಹಿಸುವುದು ವೀಕ್ಷಕರಿಗೆ ಬೇಸರ ಉಂಟು ಮಾಡಿದೆ. ಈ ಎಲ್ಲಾ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಬಾರಿ ಸಾಕಷ್ಟು ಬದಲಾವಣೆಯನ್ನು ಮಾಡೋದಕ್ಕೆ ವಾಹಿನಿಯು ಪ್ಲಾನ್ ಮಾಡಿಕೊಂಡಿದೆಯಂತೆ. ಈ ಬಾರಿ ಯಾವುದೇ ಒಟಿಟಿ ಸೀಸನ್ ಮಾಡದೆಯೇ ನೇರವಾಗಿ ಬಿಗ್ ಬಾಸ್ ತೆಲುಗು ಸೀಸನ್ ಒಂಬತ್ತನ್ನು ಆರಂಭಿಸಲು ವಾಹಿನಿ ಪ್ಲಾನ್ ಮಾಡಿಕೊಂಡಿದೆಯಂತೆ. ಆದರೆ ಅದನ್ನು ಆಗಸ್ಟ್ ಅಥವಾ ಸೆಪ್ಟೆಂಬರ್ವರೆಗೆ ಕಾಯದೆ ಮೇ ತಿಂಗಳಿನಲ್ಲೇ ಆರಂಭಿಸಲು ಸಿದ್ಧತೆಗಳು ಶುರುವಾಗಿವೆ ಎಂಬ ಟಾಕ್ ಇದೆ. ಕಾಮನ್ ಮ್ಯಾನ್ ಕೆಟಗರಿಯಲ್ಲಿ ಯಾರನ್ನೂ ಆಯ್ಕೆ ಮಾಡದೆ ಬರೀ ಜನಪ್ರಿಯ ಸೆಲೆಬ್ರಿಟಿಗಳನ್ನೇ ಈ ಶೋಗೆ ಕಳುಹಿಸಬೇಕು ಎಂಬ ಆಲೋಚನೆ ಕೂಡ ಶೋ ನಿರ್ದೇಶಕರಲ್ಲಿ ಇದೆಯಂತೆ. ಇನ್ನು, ಈ ಸೀಸನ್ಗೂ Nagarjun ಅವರೇ ನಿರೂಪಕರಾಗಲಿದ್ದು, ಅದರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಕನ್ನಡ ಸ್ಪರ್ಧಿಗಳಿದ್ದು ಕೆಲ ವೀಕ್ಷಕರಿಗೆ ಇಷ್ಟವಾಗಿಲ್ಲ ಎಂಬ ಕಾರಣಕ್ಕೆ ಈ ಬಾರಿ ತೆಲುಗು ಬಿಗ್ ಬಾಸ್ ಶೋಗೆ ಕನ್ನಡಿಗರನ್ನು ಆಯ್ಕೆ ಮಾಡುವುದಿಲ್ಲವೇ ಎಂದು ಕಾದು ನೋಡಬೇಕಾಗಿದೆ.